ಮಾತೆಯ ರಕ್ತ ಕಣ್ಣೀರಿನ ಪ್ರಾರ್ಥನೆ. ಶಿಲುಬೆಗೇರಿಸಲ್ಪಟ್ಟ ಪ್ರಭು ಯೇಸುವೆ, ನಿಮ್ಮ ಪಾದಚರಣದಲ್ಲಿ ಸಾಷ್ಟಾಂಗವೆರಗಿ ಕಲ್ವಾರಿ ಬೆಟ್ಟದ ನಿಮ್ಮ ನೋವಿನ ಹಾದಿಯಲ್ಲಿ ಭಕ್ತಿಯಿಂದಲೂ ಪ್ರೀತಿಯಿಂದಲೂ ನಿಮ್ಮೊಂದಿಗೆ ಸಾಗಿದ ಮಾತೆ ಮರಿಯಮ್ಮನವರ ರಕ್ತ ಕಣ್ಣೀರನ್ನು ನಿಮಗೆ ಸಮರ್ಪಿಸುತ್ತೇವೆ. ಓ ನಮ್ಮ ಸದ್ಗುರುವೇ, ಇಹದಲ್ಲಿ ನಿಮ್ಮ ಪರಿಶುದ್ಧ ಚಿತ್ತವನ್ನು ನಾವು ಪಾಲಿಸಿ ಸ್ವರ್ಗದಲ್ಲಿ ನಿಮ್ಮನ್ನು ಯುಗಯುಗಾಂತರಕ್ಕೂ ಸ್ತುತಿಸಿ ಹರಸುವಂತೆ ನಿಮ್ಮ ಪಾವನ ಮಾತೆಯ ರಕ್ತದ ಕಣ್ಣೀರು ನಮಗೆ ಬೋಧಿಸುವ ಸತ್ಯವನ್ನು ತುಂಬು ಹೃದಯದಿಂದ ಅಂಗೀಕರಿಸುವಂತೆ ಕರುಣಿಸಿರಿ. ಆಮೆನ್. ಓ ಯೇಸುವೇ, ಇಹದಲ್ಲಿ ನಿಮ್ಮನ್ನು ಅಪರಿಮಿತವಾಗಿ ಪ್ರೀತಿಸಿದ ಹಾಗೂ ಸ್ವರ್ಗದಲ್ಲಿ ನಿಮ್ಮನ್ನು ತುಂಬ ಆತ್ಮಿಕವಾಗಿ ಪ್ರೀತಿಸುವ ಮರಿಯಳ ರಕ್ತದ ಕಣ್ಣೀರನ್ನು ನೋಡಿರಿ. ಪ್ರಭು ಯೇಸುವೇ, ನಿಮ್ಮ ಅತಿ ಪ್ರಿಯ ಮಾತೆ ಮರಿಯಳು ಸುರಿಸಿದ ರಕ್ತದ ಕಣ್ಣೀರಿನ ಸಲುವಾಗಿ ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ. ಪ್ರಭು ಯೇಸುವೇ, ನಿಮ್ಮ ಅತಿ ಪ್ರಿಯ ಮಾತೆ ಮರಿಯಳು ಸುರಿಸಿದ ರಕ್ತದ ಕಣ್ಣೀರಿನ ಸಲುವಾಗಿ ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ. ಪ್ರಭು ಯೇಸುವೇ, ನಿಮ್ಮ ಅತಿ ಪ್ರಿಯ ಮಾತೆ ಮರಿಯಳು ಸುರಿಸಿದ ರಕ್ತದ ಕಣ್ಣೀರಿನ ಸಲುವಾಗಿ ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ. ಪ್ರಭು ಯೇಸುವೇ, ನಿಮ್ಮ ಅತಿ ಪ್ರಿಯ ಮಾತೆ ಮರಿಯಳು ಸುರಿಸಿದ ರಕ್ತದ ಕಣ್ಣೀರಿನ ಸಲುವಾಗಿ ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ. ಪ್ರಭು ಯೇಸುವೇ, ನಿಮ್ಮ ಅತಿ ಪ್ರಿಯ ಮಾತೆ ಮರಿಯಳು ಸುರಿಸಿದ ರಕ್ತದ ಕಣ್ಣೀರಿನ ಸಲುವಾಗಿ ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ. ಪ್ರಭು ಯೇಸುವೇ, ನಿಮ್ಮ ಅತಿ ಪ್ರಿಯ ಮಾತೆ ಮರಿಯಳು ಸುರಿಸಿದ ರಕ್ತದ ಕಣ್ಣೀರಿನ ಸಲುವಾಗಿ ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ. ಪ್ರಭು ಯೇಸುವೇ, ನಿಮ್ಮ ಅತಿ ಪ್ರಿಯ ಮಾತೆ ಮರಿಯಳು ಸುರಿಸಿದ ರಕ್ತದ ಕಣ್ಣೀರಿನ ಸಲುವಾಗಿ ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ. ಪ್ರಭು ಯೇಸುವೇ, ನಿಮ್ಮ ಅತಿ ಪ್ರಿಯ ಮಾತೆ ಮರಿಯಳು ಸುರಿಸಿದ ರಕ್ತದ ಕಣ್ಣೀರಿನ ಸಲುವಾಗಿ ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ. ಓ ಯೇಸುವೇ, ಇಹದಲ್ಲಿ ನಿಮ್ಮನ್ನು ಅಪರಿಮಿತವಾಗಿ ಪ್ರೀತಿಸಿದ ಹಾಗೂ ಸ್ವರ್ಗದಲ್ಲಿ ನಿಮ್ಮನ್ನು ತುಂಬ ಆತ್ಮಿಕವಾಗಿ ಪ್ರೀತಿಸುವ ಮರಿಯಳ ರಕ್ತದ ಕಣ್ಣೀರನ್ನು ನೋಡಿರಿ. ಓ ಯೇಸುವೇ, ಇಹದಲ್ಲಿ ನಿಮ್ಮನ್ನು ಅಪರಿಮಿತವಾಗಿ ಪ್ರೀತಿಸಿದ ಹಾಗೂ ಸ್ವರ್ಗದಲ್ಲಿ ನಿಮ್ಮನ್ನು ತುಂಬ ಆತ್ಮಿಕವಾಗಿ ಪ್ರೀತಿಸುವ ಮರಿಯಳ ರಕ್ತದ ಕಣ್ಣೀರನ್ನು ನೋಡಿರಿ. ಓ ಯೇಸುವೇ, ಇಹದಲ್ಲಿ ನಿಮ್ಮನ್ನು ಅಪರಿಮಿತವಾಗಿ ಪ್ರೀತಿಸಿದ ಹಾಗೂ ಸ್ವರ್ಗದಲ್ಲಿ ನಿಮ್ಮನ್ನು ತುಂಬ ಆತ್ಮಿಕವಾಗಿ ಪ್ರೀತಿಸುವ ಮರಿಯಳ ರಕ್ತದ ಕಣ್ಣೀರನ್ನು ನೋಡಿರಿ.
ಓ ಕರುಣಾಮಯಿ, ವಾತ್ಸಲ್ಯ ಮೂರ್ತಿ, ವ್ಯಾಕುಲ ಮಾತೆ ಮರಿಯಮ್ಮನವರೇ, ನಿಮ್ಮ ರಕ್ತದ ಕಣ್ಣೀರ ಸಲುವಾಗಿ ನಾವು ಮಾಡುವ ಪ್ರಾರ್ಥನೆಯನ್ನು ನಿಮ್ಮ ಪುತ್ರರಾದ ಪ್ರಭು ಯೇಸು ಕ್ರಿಸ್ತರು ಆಲಿಸುವಂತೆ ನೀವು ನಮ್ಮೊಂದಿಗೆ ಪ್ರಾರ್ಥಿಸಿರಿ. ನಾವು ಬೇಡುವ ಸಕಲ ಕೃಪಾವರಗಳನ್ನು ಮತ್ತು ಅಂತಿಮವಾಗಿ ನಿತ್ಯ ಜೀವದ ಸೌಭಾಗ್ಯವನ್ನು ಹೊಂದುವಂತೆ ಪ್ರಾರ್ಥಿಸಿರಿ. ಆಮೆನ್. ಓ ವ್ಯಾಕುಲ ಮಾತೆಯೇ, ನಿಮ್ಮ ರಕ್ತದ ಕಣ್ಣೀರಿನಿಂದ ಸೈತಾನನ ಶಕ್ತಿಯನ್ನು ನಾಶಪಡಿಸಿರಿ. ಸಂಕೋಲೆಗಳಿಂದ ಬಂಧಿಸಲ್ಪಟ್ಟ ದಿವ್ಯ ಯೇಸುವೆ, ನಿಮ್ಮ ದೈವೀ ಕರುಣೆಯಿಂದ ಈ ಪ್ರಪಂಚವನ್ನು ಬಾಧಿಸುತ್ತಿರುವ ಅಬದ್ಧ ಬೋಧನೆಗಳಿಂದ ಕಾಪಾಡಿ ರಕ್ಷಿಸಿರಿ. ಆಮೆನ್. ಪಿತನ, ಸುತನ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಆಮೆನ್.